ಬಂಧುಗಳೇ, ನಾವು ಪ್ರಯಾಣ ಅಂತ ಬಂದಾಗ ಯಾವಾಗಲೂ ಒಂದು ಮಾತನ್ನು ಹೇಳ್ತಿರ್ತೀವಿ, ವಿಮಾನ ಪ್ರಯಾಣ ಅತ್ಯಂತ ಸೇಫ್ ಅಂತ. ಅದು ಸತ್ಯ ಕೂಡ ಹೌದು. ಯಾಕಂದ್ರೆ ರಸ್ತೆಯಲ್ಲಿ ಹೋಗುವಾಗ ಅಪಘಾತ ಆಗುತ್ತೆ ಅಥವಾ ಬೇರೆ ಬೇರೆ ಪ್ರಯಾಣ ಅಂದಾಗ ಅಷ್ಟು ಸೇಫ್ ಅಲ್ಲ. ಆದ್ರೆ ವಿಮಾನ ಅಂದ್ರೆ ಫ್ಲೈಟ್ ನಲ್ಲಿ ಹೋಗೋದು ಆರಾಮ್ ಎನ್ನುವಂತ ಮಾತನ್ನ ಹೇಳ್ತೀವಿ, ಹೆಚ್ಚಿನ ಆಕ್ಸಿಡೆಂಟ್ ಆಗಲ್ಲ ಅಂತ. ಆದ್ರೆ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಇತ್ತೀಚೆಗೆ ಸಾಲು ಸಾಲು ವಿಮಾನ ದುರಂತವನ್ನ ನಾವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೇವೆ. ಬಂಧುಗಳೇ, ಕಳೆದ ವರ್ಷದ ಅಹಮದಾಬಾದ್ ಏರ್ ಇಂಡಿಯಾ ವಿಮಾನ ದುರಂತವನ್ನ ನಾವು ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಬರೋಬ್ಬರಿ 260 ಮಂದಿ ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರು. ಅದಾದ ಬಳಿಕ ತನಿಖೆ ಆರಂಭ ಆಯಿತು. ವರದಿ ಏನಾಯ್ತು ಅಂದ್ರೆ ಸ್ಪಷ್ಟವಾದಂತ ವರದಿ ಇಂದಿಗೂ ಕೂಡ ಬಂದಿಲ್ಲ. ಒಂದು ವರದಿ ಪೈಲಟ್ ಕಡೆಗೆ ಬೆರಳು ಮಾಡಿ ತೋರಿಸಿದ್ರೆ, ಇನ್ನೊಂದು ವರದಿ ಹೇಳ್ತಾ ಇದೆ ವಿಮಾನದ ತಾಂತ್ರಿಕ ದೋಷ ಅಂತ. ಪೈಲಟ್ಗಳ ಕಡೆಗೆ ಬೆರಳು ಮಾಡಿ ತೋರಿಸಿದ ಕಾರಣಕ್ಕಾಗಿ ಅದು ಸುಪ್ರೀಂ ಕೋರ್ಟ್ನವರೆಗೂ ಹೋಗಿತ್ತು. ಸುಪ್ರೀಂ ಕೋರ್ಟ್ ಕೂಡ ಆ ಸಂದರ್ಭದಲ್ಲಿ ತರಾಟೆಗೆ ತೆಗೆದುಕೊಂಡಿತ್ತು. ಆದರೆ ಇಂದಿಗೂ ಕೂಡ ಕ್ಲಾರಿಟಿ ಇಲ್ಲ. ಆದ್ರೆ ಸಾವನ್ನಪ್ಪಿದಂತವರು ಹೋಗಿಬಿಟ್ರು, ಆದ್ರೆ ಸ್ಪಷ್ಟತೆ ಕ್ಲಾರಿಟಿ ಇನ್ನೂ ಕೂಡ ಸಿಕ್ಕಿಲ್ಲ. ಯಾಕೆ ಇವತ್ತು ನಾನು ವಿಮಾನ ದುರಂತದ ಬಗ್ಗೆ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಇವತ್ತು ಬೆಳಿಗ್ಗೆ ಮತ್ತೊಂದು ವಿಮಾನ ದುರಂತ ಸಂಭವಿಸಿದೆ. ಅತ್ಯಂತ ಭೀಕರವಾಗಿರುವಂತ ವಿಮಾನ ದುರಂತ. ಯಾಕೆ ಭೀಕರ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದೇನೆಂದ್ರೆ, ಅಲ್ಲಿ ಸಾವನ್ನಪ್ಪಿದವರ ದೇಹದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ತಕ್ಷಣ ಗುರುತು ಹಿಡಿಯೋದಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಕಂಪ್ಲೀಟ್ ಆಗಿ ಅವರೆಲ್ಲರೂ ಕೂಡ ಸುಟ್ಟು ಕರಕಲಾಗಿ ಹೋಗಿಬಿಟ್ಟಿದ್ರು. ಅಂಥದ್ದೊಂದು ಘೋರ ವಿಮಾನ ದುರಂತ ಈ ಬಾರಿ ಸಂಭವಿಸಿದ್ದು ಎಲ್ಲಿ? ಬಾರಾಮತಿಯಲ್ಲಿ. ಈ ಬಾರಿ ಸಾವನ್ನಪ್ಪಿದಂಥವರು ಒಟ್ಟು 5 ಮಂದಿ. ಅದರಲ್ಲಿ ಒಬ್ರು ಮಹಾರಾಷ್ಟ್ರದ ಅತ್ಯಂತ ಜನಪ್ರಿಯ ರಾಜಕಾರಣಿ, ಮಹಾರಾಷ್ಟ್ರದ ರಾಜಕೀಯ ಧುರೀಣ ಅಂತ ಕರೆಸಿಕೊಳ್ಳುವಂಥವರು, 8 ಬಾರಿ ಶಾಸಕ, ಒಮ್ಮೆ ಸಂಸದ, ಹೆಚ್ಚು ಕಡಿಮೆ 25ರಿಂದ 30 ವರ್ಷ ಸಚಿವರಾಗಿ ಕೆಲಸವನ್ನ ಮಾಡಿದಂಥವರು, ಹಾಲಿ ಶಾಸಕ, ಹಾಲಿ ಉಪಮುಖ್ಯಮಂತ್ರಿ ಆಗಿರುವಂತಹ ಅಜಿತ್ ಪವಾರ್, ದಾದಾ ಅಂತ ಅವರನ್ನ ಕರೀತಾರೆ. ಅವರ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಇಂತಹ ಅಜಿತ್ ಪವಾರ್ ಇದೀಗ ಆ ವಿಮಾನ ದುರಂತಕ್ಕೆ ಬಲಿ ಆಗಿದ್ದಾರೆ. ಮೊದಲಿಗೆ ಆ ವಿಮಾನ ದುರಂತ ಹೇಗೆ ಸಂಭವಿಸಿತು ಅನ್ನೋದನ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಅದಾದ ಬಳಿಕ ನಾನು ಅಜಿತ್ ಪವಾರ್ ವಿಚಾರಕ್ಕೆ ಬರ್ತೇನೆ. ಬಂಧುಗಳೇ, ವಿಮಾನ ದುರಂತವನ್ನ ಗಮನಿಸ್ತಾ ಹೋಗೋದಾದ್ರೆ ಬಾರಾಮತಿಯಲ್ಲಿ ಜಿಲ್ಲಾ ಪರಿಷತ್ತು ಚುನಾವಣೆಯಲ್ಲೂ ಕೂಡ ನಡೀತಾ ಇದೆ. ಈ ಬಾರಿ ಬಾರಾಮತಿ ಬಹಳ ದೊಡ್ಡ ಮಟ್ಟಿಗಿನ ಸ್ಪರ್ಧೆಗೆ ಕಾರಣವಾಗಿದೆ. ಬಾರಾಮತಿ ಇದೇ ಅಜಿತ್ ಪವಾರ್ ಅವರ ಸ್ವಕ್ಷೇತ್ರ, ಅಲ್ಲೇ 8 ಬಾರಿ ಶಾಸಕರಾಗಿದ್ದಾರೆ. ಈ ಜಿಲ್ಲಾ ಪರಿಷತ್ ಅಥವಾ ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ಒಂದು ಕಡೆಯಿಂದ ಅವರ ಚಿಕ್ಕಪ್ಪ ಆಗಿರುವಂತ ಶರದ್ ಪವಾರ್, ಹಾಗೆ ಒಂದು ಕಡೆಯಿಂದ ಇವರ NCP ಅಂದ್ರೆ ಅಜಿತ್ ಪವಾರ್ ಅವರ NCP, ಅಂದ್ರೆ NCPನೇ ಒಡೆದು ಹೋಗಿದೆ, ಆ ಪಕ್ಷವೇ ಒಡೆದು ಹೋಗಿದೆ. ಒಂದನ್ನ ಶರದ್ ಪವಾರ್ ಪ್ರತಿನಿಧಿಸ್ತಾ ಇದ್ರೆ ಇನ್ನೊಂದನ್ನ ಅಜಿತ್ ಪವಾರ್ ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಹೀಗಾಗಿ ಅವರ ನಡುವೆಯೇ ಪೈಪೋಟಿ ಇತ್ತು. ಈ ಬಾರಾಮತಿಯಲ್ಲಿ ಯಾರ ಕೈ ಮೇಲಾಗುತ್ತೆ, ಯಾರಿಲ್ಲಿ ಮಾಸ್ಟರ್ ಅಂತ ತೋರಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇದ್ರು. ಹೀಗಾಗಿ ಬಾರಾಮತಿಯ ಕಡೆಗೆ ಅಜಿತ್ ಪವಾರ್ ವಿಪರೀತ ಅಂದ್ರೆ ವಿಪರೀತವಾಗಿ ಗಮನವನ್ನ ಹರಿಸ್ತಾ ಇದ್ರು. ಹೀಗಾಗಿ ಅಲ್ಲಿನ ಸ್ಥಳೀಯ ಸಂಸ್ಥೆ ಅಥವಾ ಜಿಲ್ಲಾ ಪರಿಷತ್ ಚುನಾವಣೆಯ ಪ್ರಚಾರಕ್ಕೋಸ್ಕರ ಅವರು ಮುಂಬೈನಿಂದ ಬಾರಾಮತಿಗೆ ಬರ್ತಾ ಇದ್ರು. ಅವರದ್ದೇ ಆದಂತ ಖಾಸಗಿ ವಿಮಾನ, ದೆಹಲಿಯ ಒಂದು VSR ಎನ್ನುವಂತ ಸಂಸ್ಥೆ ನಿರ್ವಹಣೆ ಮಾಡ್ತಾ ಇದ್ದಂತ ಸಂಸ್ಥೆ ಅದು. ಚಾರ್ಟರ್ಡ್ ವಿಮಾನ ಅನ್ಬಹುದು, ವಿಶೇಷ ವಿಮಾನ ಅನ್ಬಹುದು, ಅಥವಾ ಲಘು ವಿಮಾನ ಎನ್ನುವಂತ ರೀತಿಯಲ್ಲಿ ಕರಿಬಹುದು. ಆ ವಿಮಾನ ಇವತ್ತು ಬೆಳಿಗ್ಗೆ ಹೆಚ್ಚು ಕಡಿಮೆ 6 ಜನರನ್ನ ಹೊತ್ತು ಸೀದಾ ಬಾರಾಮತಿ ಕಡೆಗೆ ಬರ್ತಾ ಇತ್ತು. ಆ ವಿಮಾನದ ಒಳಗಡೆ ಅಜಿತ್ ಪವಾರ್ ಹಾಗೆ ಅಜಿತ್ ಪವಾರ್ ಅವರ PS ಹಾಗೆ ಅವರ ಅಂಗರಕ್ಷಕ ಹಾಗೆ ಇಬ್ಬರು ಪೈಲಟ್ಗಳು ಹಾಗೆ ಓರ್ವ ಕ್ಯಾಬಿನ್ ಕ್ರೂ ಇವರೆಲ್ಲರೂ ಕೂಡ ಪ್ರಯಾಣವನ್ನ ಮಾಡ್ತಾ ಇದ್ರು. ಈ ಅಹಮದಾಬಾದ್ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಏನಾಗಿತ್ತು ಅಂದ್ರೆ ನಿಮಗೆ ನೆನಪಿರುವ ಹಾಗೆ ಟೇಕ್ ಆಫ್ ಆಗಿ ಸ್ವಲ್ಪ ಹೊತ್ತಿಗೆ ಆ ವಿಮಾನ ಪತನ ಆಗುತ್ತೆ. ಕಂಪ್ಲೀಟ್ ಆಗಿ ಇಂಧನದ ಟ್ಯಾಂಕ್ ಬ್ಲಾಸ್ಟ್ ಆದಂತ ಕಾರಣಕ್ಕಾಗಿ ಇಡೀ ವಿಮಾನ ಸುಟ್ಟು ಭಸ್ಮ ಆಗಿಬಿಡುತ್ತೆ. ಆದ್ರೆ ಈ ವಿಮಾನದ ವಿಚಾರದಲ್ಲಿ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಸಮಸ್ಯೆ ಆಗಿದ್ದಲ್ಲ. ಈಗ ಬರ್ತಿರುವಂತ ಒಂದಷ್ಟು ಅಸ್ಪಷ್ಟವಾದಂತ ಮಾಹಿತಿಯ ಪ್ರಕಾರವಾಗಿ, ಸ್ಪಷ್ಟತೆ ಇಲ್ಲ, ಯಾಕಂದ್ರೆ ಘಟನೆ ನಡೆದು ಬಹಳ ಹೊತ್ತೇನಾಗಿಲ್ಲ, ಹೀಗಾಗಿ ಅಸ್ಪಷ್ಟವಾದಂತ ಮಾಹಿತಿಯ ಪ್ರಕಾರವಾಗಿ ಆ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆಯಂತೆ. ಹೀಗಾಗಿ ತಾಂತ್ರಿಕ ದೋಷದ ಕಾರಣಕ್ಕಾಗಿ ವಿಮಾನವನ್ನ ತುರ್ತು ಭೂಸ್ಪರ್ಶ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅಂದ್ರೆ ಏನಾದ್ರೂ ಮಾಡಿ ಬೇಗ ಭೂಸ್ಪರ್ಶವನ್ನ ಮಾಡಬೇಕು, ಸೇಫ್ ಆದಂತ ಲ್ಯಾಂಡಿಂಗ್ ಮಾಡಬೇಕು ಅಂತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ತಾಂತ್ರಿಕ ದೋಷ ಕಾಣಿಸಿಕೊಂಡಂತ ಕಾರಣಕ್ಕಾಗಿ ಪೈಲಟ್ಗಳ ಕಂಟ್ರೋಲ್ಗೆ ಆ ವಿಮಾನ ಸಿಕ್ಕಿಲ್ಲ. ಹೀಗಾಗಿ ಬಾರಾಮತಿ ವಿಮಾನ ನಿಲ್ದಾಣದಲ್ಲಿ ರನ್ವೇ ಮೇಲೆ ಇಳಿಯುವಂತ ಸಂದರ್ಭದಲ್ಲಿ, ಇನ್ನೇನು ಸೇಫ್ ಆಗಿ ಲ್ಯಾಂಡ್ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ರನ್ವೇ ಮೇಲೆ ವಿಮಾನ ಇಳಿದಿಲ್ಲ. ಇಳಿಯುವಂತ ಸಂದರ್ಭದಲ್ಲೇ ವಿಮಾನ ಕಂಟ್ರೋಲ್ ಕಂಪ್ಲೀಟ್ ತಪ್ಪಿದ ಕಾರಣಕ್ಕಾಗಿ ರನ್ವೇ ಪಕ್ಕಕ್ಕೆ ಬಂದು ವಿಮಾನ ಬಿದ್ದು ಬಿಟ್ಟಿದೆ. ವಿಮಾನ ಕೆಳಗಡೆ ಬೀಳ್ತಾ ಇದ್ದ ಹಾಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಬಹಳ ವೇಗವಾಗಿ ಬಂದು ವಿಮಾನ ಬಿತ್ತು ಅಂತಾದ್ರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿ ಆ ಬಿದ್ದಂತ ಆ ಫೋರ್ಸ್ಗೆ ವಿಮಾನದ ಇಂಧನ ಟ್ಯಾಂಕ್ ಏನಿತ್ತು ಅದು ಸಹಜವಾಗಿ ಬ್ಲಾಸ್ಟ್ ಆಗಿದೆ. ವಿಮಾನ ಅಪಘಾತ ಸಂದರ್ಭದಲ್ಲಿ ಯಾಕೆ ಬೆಂಕಿ ಹೊತ್ತುಕೊಳ್ಳುತ್ತೆ ಅಥವಾ ಯಾಕೆ ಈ ಅಪಘಾತ ತೀವ್ರತೆ ಜಾಸ್ತಿ ಆಗುತ್ತೆ ಅಂದ್ರೆ ಅದಕ್ಕೆ ಕಾರಣ ಇದೆ. ಕೇವಲ ಒಂದು ಅಪಘಾತ ಆಯ್ತು, ಬಂದೆಲ್ಲೋ ಡಿಕ್ಕಿ ಹೊಡಿತು ಅಂತ ಅಂದಾಗ ಪ್ರಯಾಣಿಕರು ತಪ್ಪಿಸ್ಕೊಳ್ಳೋದಕ್ಕೆ ಅಥವಾ ಪ್ರಯಾಣಿಕರು ಉಳಿಯುವಂತ ಸಾಧ್ಯತೆಗಳಿರುತ್ತೆ. ಆದ್ರೆ ಇಲ್ಲಿ ಹಾಗಾಗ್ಲಿಲ್ಲ. ವಿಮಾನ ಕೆಳಗಡೆ ಬಂದು ಅಪ್ಪಳಿಸ್ತಾ ಇದ್ದ ಹಾಗೆ ಅದರ ಇಂಧನ ಟ್ಯಾಂಕ್ ಕಂಪ್ಲೀಟ್ ಆಗಿ ಬ್ಲಾಸ್ಟ್ ಆಗಿದೆ. ತಕ್ಷಣವೇ ಬೆಳಗ್ಗೆ ಮುಂಚೆ ಇವತ್ತು 8:45ಗೆ ವಿಮಾನ ಸೇಫ್ ಆಗಿ ಲ್ಯಾಂಡ್ ಆಗಬೇಕಿತ್ತು. ಅದೇ ಸಂದರ್ಭಕ್ಕೆ ವಿಮಾನ ಲ್ಯಾಂಡ್ ಆಗಿದೆ, ಆದ್ರೆ ಸೇಫ್ ಆದಂತ ಲ್ಯಾಂಡ್ ಆಗಿಲ್ಲ. ವಿಮಾನ ಬಂದು ಕೆಳಗಡೆ ಬೀಳ್ತಾ ಇದ್ದ ಹಾಗೆ ಇಡೀ ವಿಮಾನವೇ ಬ್ಲಾಸ್ಟ್ ಆಗಿದೆ. ತಕ್ಷಣವೇ ಬೆಂಕಿ ಹೊತ್ತಿ ಉರಿಯೋದಕ್ಕೆ ಶುರುವಾಗಿದೆ. ತಕ್ಷಣ ಎಲ್ಲರ ಗಮನಕ್ಕೂ ಕೂಡ ಬಂದಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಅಲ್ಲಿಗೆ ಬರೋ ಸ್ವಲ್ಪ ಮಟ್ಟಿಗೆ ತಡ ಆಯಿತು. ಯಾಕಂದ್ರೆ ವಿಮಾನ ನಿಲ್ದಾಣದ ಒಳಗಡೆ ಆದಂತ ಕಾರಣಕ್ಕಾಗಿ ಅಲ್ಲಿ ಎಮರ್ಜೆನ್ಸಿಗಂತ ಏನೇನು ಸಿದ್ಧತೆಯನ್ನ ಮಾಡ್ಕೊಂಡಿದ್ರು ಅಗ್ನಿಶಾಮಕ ದಳದವರು, ಅವರು ತಕ್ಷಣ ಅಲ್ಲಿಗೆ ಬರ್ತಾರೆ. ಬರ್ತಾ ಇದ್ದ ಹಾಗೆ ಬೆಂಕಿ ನಂದಿಸುವಂತ ಪ್ರಯತ್ನವನ್ನ ಪಡ್ತಾರೆ. ಒಳಗಡೆ ಇದ್ದಂಥವ್ರನ್ನ ಬದುಕಿ ಉಳಿಸುವಂತ ಪ್ರಯತ್ನವನ್ನ ಪಡ್ತಾರೆ. ಬೆಂಕಿ ನಂದಿಸಿದ ಬಳಿಕ ಒಳಗಡೆ ಇದ್ದಂಥವ್ರನ್ನ ನೋಡಿದಾಗ ಅವರೇ ಶಾಕ್ ಆಗಿ ಹೋಗ್ಬಿಟ್ರಂತೆ. ಈಗ ಬರ್ತಿರುವಂತ ಒಂದಷ್ಟು ವರದಿಯ ಪ್ರಕಾರವಾಗಿ ಅಂದ್ರೆ ಅವರೆಲ್ಲರೂ ಕೂಡ ಸುಟ್ಟು ಕರಕಲಾಗಬಿಟ್ಟಿದ್ರು. ತಕ್ಷಣ ಇವರನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆರಂಭದಲ್ಲಿ ಬಂದಂತ ರಿಪೋರ್ಟ್ ಏನಪ್ಪಾ ಅಂದ್ರೆ ಅಜಿತ್ ಪವಾರ್ಗೆ ಗಾಯ ಆಗಿದಷ್ಟೇ ಉಳಿಯಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಲ್ಲಿ ಡಾಕ್ಟರ್ ಅನೌನ್ಸ್ ಮಾಡ್ತಾರೆ, 6 ಜನರಲ್ಲಿ 6 ಜನರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ರು. 6 ಜನರಲ್ಲಿ 5 ಸಾವನ್ನಪ್ಪಿದ್ದಾರೆ ಅಂತ ಹೇಳಿ. ಒಂದು ಅಜಿತ್ ಪವಾರ್, ಹಾಗೆ ಅಜಿತ್ ಪವಾರ್ ಆಪ್ತ ಸಹಾಯಕ ಅಂದ್ರೆ PA, ಅದೇ ರೀತಿಯಾಗಿ ಇಬ್ಬರು ಪೈಲಟ್ಗಳು ಹಾಗೆ ಓರ್ವ ಕ್ಯಾಬಿನ್ ಕ್ರೂ. ಅಂಗರಕ್ಷಕ ಮಾತ್ರ ಸದ್ಯಕ್ಕೆ ಬದುಕುಳಿದಿದ್ದಾರೆ. ಆದ್ರೆ ಎಷ್ಟೊತ್ತು ಅಂತ ಗೊತ್ತಿಲ್ಲ. ನಿಮ್ಮಲ್ಲಿ ಒಂದಷ್ಟು ಮಂದಿ ಈ ಸುದ್ದಿಯನ್ನು ಗಮನಿಸಿರುವ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗಿರುವಂತಹ ಸಾಧ್ಯತೆ ಇದೆ. ಅವರೊಬ್ಬರಾದ್ರೂ ಬದುಕುಳಿಲಿ ಅಂತ ಹೇಳಿ ನಾವು ಆಶಯವನ್ನು ವ್ಯಕ್ತಪಡಿಸೋಣ. ಒಟ್ಟಾರೆಯಾಗಿ 6 ಮಂದಿಯಲ್ಲಿ ಇದೀಗ 5 ಮಂದಿ ಸಾವನ್ನಪ್ಪಿದ್ದಾರೆ. ಸಹಜವಾಗಿ ಆ ಬ್ಲಾಕ್ ಬಾಕ್ಸ್ ಇದೆಯಲ್ಲ, ಅದಕ್ಕೋಸ್ಕರ ಹುಡುಕಾಟ ನಡೀತಾ ಇದೆ, ಅಥವಾ ಇಷ್ಟೊತ್ತಿಗಾಗಲೇ ಸಿಕ್ಕಿರಬಹುದು. DGCA ನಾಗರಿಕ ವಿಮಾನಯಾನ ಸಂಸ್ಥೆ ಇವೆಲ್ಲ ಘಟನೆಗೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನ ಕೊಟ್ಟಿದೆ. ಅಂದ್ರೆ ಹೇಗಾಯ್ತು ದುರಂತ, ಎಷ್ಟು ಜನ ಸಾವನ್ನಪ್ಪಿದ್ರು, ಏನು ಎತ್ತ ಅಂತ ಹೇಳಿ. ಆದ್ರೆ ವಿಮಾನ ದುರಂತಕ್ಕೆ ನಿಖರವಾದಂತ ಕಾರಣ ಮಾತ್ರ ಗೊತ್ತಿಲ್ಲ. ಈಗ ಬರ್ತಿರುವಂತ ಒಂದಷ್ಟು ಪ್ರಾಥಮಿಕ ವರದಿಯ ಪ್ರಕಾರವಾಗಿ ಅಥವಾ ಪ್ರಾಥಮಿಕ ಅಧ್ಯಯನದ ಪ್ರಕಾರವಾಗಿ ವಿಮಾನದಲ್ಲಿ ಮೊದಲೇ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಹೀಗಾಗಿ ತುರ್ತು ಭೂಸ್ಪರ್ಶಕ್ಕೆ ಪೈಲಟ್ಗಳು ಪ್ರಯತ್ನವನ್ನ ಪಟ್ಟಿದ್ದಾರೆ. ಅದರ ತುರ್ತು ಭೂಸ್ಪರ್ಶದ ಸಂದರ್ಭದಲ್ಲಿ ಅವರ ಕಂಟ್ರೋಲ್ ತಪ್ಪಿದೆ. ಹೀಗಾಗಿ ವಿಮಾನ ರನ್ವೇಯನ್ನ ಬಿಟ್ಟು ಪಕ್ಕದಲ್ಲಿ ಲ್ಯಾಂಡ್ ಆಗಿದೆ. ಆ ಲ್ಯಾಂಡ್ ಆಗುವ ಸಂದರ್ಭದಲ್ಲಿ ಎಡವಟ್ಟಾದಂತ ಕಾರಣಕ್ಕಾಗಿ ವಿಮಾನದ ಇಂಧನ ಟ್ಯಾಂಕ್ ಬ್ಲಾಸ್ಟ್ ಆಗಿ ವಿಮಾನ ಹೊತ್ತಿ ಉರಿದಿದೆ ಅಂತ ಹೇಳಿ ಸದ್ಯ DGCA enquiry ಕಮಿಟಿಯನ್ನು ಕೂಡ ರಚನೆ ಮಾಡುತ್ತೆ. ಅದಾದ ಬಳಿಕ ಏನು ಎತ್ತ ಎನ್ನುವಂತ ವಿವರ ಗೊತ್ತಾಗುತ್ತೆ. ಇದ್ರಲ್ಲಿ ಬಹಳ ಬೇಗ ಗೊತ್ತಾಗುತ್ತೆ, ಯಾಕಂದ್ರೆ ಇಲ್ಲಿ ಸಾವನ್ನಪ್ಪಿದಂತವ್ರು ಯಾರು ಕೂಡ ಸಾಮಾನ್ಯರಲ್ಲ. ಓರ್ವ ಹಾಲಿ ಉಪಮುಖ್ಯಮಂತ್ರಿ, ಮಹಾರಾಷ್ಟ್ರದ ರಾಜಕೀಯ ದಿಕ್ಕನ್ನೇ ಬದಲಿಸಬಲ್ಲಂತಹ ನಾಯಕ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಾಗ ವರದಿ ಬರುತ್ತೆ. ಈಗ ಸಹಜವಾಗಿ ಎಲ್ರಿಗೂ ಕೂಡ ಆತಂಕ ಶುರುವಾಗುತ್ತೆ ಫ್ಲೈಟ್ ಜರ್ನಿ ಅಂದಾಗ, ಯಾಕಂದ್ರೆ ಸಾಲು ಸಾಲು ಇಂತಹ ದುರಂತಗಳೆಲ್ಲವೂ ಕೂಡ ಸಂಭವಿಸ್ತಾ ಇದೆ. ಈ ರೀತಿಯಾಗಿ ವಿಮಾನ ದುರಂತದಲ್ಲಿ ರಾಜಕಾರಣಿಗಳು ಸಾವನ್ನಪ್ಪೋದು ಹೊಸದಲ್ಲ. ಆಂಧ್ರ ಮುಖ್ಯಮಂತ್ರಿ ಆಗಿದ್ದಂತ ರಾಜಶೇಖರ್ ರೆಡ್ಡಿ ಆಗಿರ್ಬೋದು, ನಮ್ಮಲ್ಲಿ ನಟಿ ಸೌಂದರ್ಯ ಅವರು ಹೆಲಿಕಾಪ್ಟರ್ ದುರಂತದಲ್ಲಿ ಸಾವನ್ನಪ್ಪಿದ್ರು. ಹೀಗೆ ವಿಜಯ್ ರೂಪಾಣಿ ಗುಜರಾತ್ನ ಮಾಜಿ CM. ಹೀಗೆ ನಮ್ಮ ನೆನಪು ಮಾಡ್ಕೊಳ್ತಾ ಹೋದ್ರೆ ಇನ್ನು ಸಾಕಷ್ಟು ಜನರ ಹೆಸರೆಲ್ಲರೂ ಕೂಡ ನೆನಪಾಗ್ತಾ ಹೋಗುತ್ತೆ. ಬಿಪಿನ್ ರಾವತ್ ಅವರು ಅದೇ ರೀತಿಯಲ್ಲಿ ಸಾವನ್ನಪ್ಪಿದ್ರು. ಹೀಗೆ ಬೇಕಾದಷ್ಟು ಎಲ್ಲವೂ ಕೂಡ ನೆನಪಾಗ್ತಾ ಹೋಗುತ್ತೆ. ಈ ರೀತಿಯಾಗಿ ಅಜಿತ್ ಪವಾರ್ ಕೂಡ ಸಾವನ್ನಪ್ಪಿದ್ದಾರೆ. ಇನ್ನು ಅಜಿತ್ ಪವಾರ್ ಯಾರು ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಬಹುದೊಡ್ಡ ನಾಯಕ ಮಹಾರಾಷ್ಟ್ರದಲ್ಲಿ, ದಾದಾ ಅಂತ ಜನರಿಂದ ಕರೆಸ್ಕೊಳ್ತಾ ಇದ್ದಂಥವ್ರು, ಜನತಾ ದರ್ಬಾರ್ ಅಂತ ಹೇಳಿ ಒಂದು ಶುರು ಮಾಡಿದಂಥವ್ರು, ಜನರಿಗೆ ಹತ್ತಿರವಾಗುವಂತ ಪ್ರಯತ್ನವನ್ನ ಪಟ್ಟಂತವರು, ಜೊತೆಗೆ ಬಹುದೊಡ್ಡ ರಾಜಕೀಯ ನಾಯಕ. ಮಹಾರಾಷ್ಟ್ರದ ರಾಜಕೀಯ ಬಹಳ ಚೆನ್ನಾಗಿ ಗೊತ್ತಿದ್ದಂಥವರಿಗೆ ಅಜಿತ್ ಪವಾರ್ ಪವರ್ ಏನು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಚುಟುಕಾಗಿ ಅವ್ರ ಬಗ್ಗೆ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ವಿಸ್ತೃತವಾಗಿ ಒಂದಷ್ಟು ರಿಪೋರ್ಟ್ ನಿಮ್ಮ ಮುಂದೆ ಇಡ್ತೀನಿ. ಯಾಕಂದ್ರೆ ತಿಳ್ಕೊಳ್ಳೇಬೇಕಾದಂತ ವಿವರ ಇದೆ ನಾಯಕನ ಬಗ್ಗೆ. ಅಂದ್ರೆ ಪಾಸಿಟಿವ್ ಹಾಗೆ ನೆಗೆಟಿವ್ ಎರಡು ವಿಚಾರ ಇದೆ. ಅವ್ರ ಬಗ್ಗೆ ಸ್ವತಃ ಬಿಜೆಪಿ ನಾಯಕರ ಭ್ರಷ್ಟಾಚಾರದ ಪಿತಾಮಹ ಅಂತ ಕರಿತಾ ಇದ್ರು. ಆದ್ರೆ ಅದೇ ಬಿಜೆಪಿ ಕೊನೆಗೆ ಏನ್ ಮಾಡುತ್ತೆ, ಅಜಿತ್ ಪವಾರ್ ಅನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ತಮ್ಮ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ನೇಮಕ ಮಾಡುತ್ತೆ. ಅದು ಬೇರೆ ವಿಚಾರ. ಶಾರ್ಟ್ ಆಗಿ ಹೇಳೋದಾದ್ರೆ ಅಜಿತ್ ಪವಾರ್ ನಾನು ಆರಂಭದಲ್ಲಿ ಹೇಳಿದ ಹಾಗೆ 8 ಬಾರಿ ಶಾಸಕರಾದಂಥವರು, ಸತತವಾಗಿ 91ರಿಂದ ಈಗಿನವರೆಗೂ ಕೂಡ ಬಾರಾಮತಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾದಂಥವರು, 1 ಬಾರಿ ಸಂಸದರಾದಂಥವರು, 30 ವರ್ಷ ಸಚಿವರಾದಂಥವರು, 6 ಬಾರಿ ಉಪಮುಖ್ಯಮಂತ್ರಿ ಆದಂಥವರು, ಅತಿ ಹೆಚ್ಚು ಬಾರಿ ಬಜೆಟ್ ಅನ್ನ ಮನ್ನಣೆ ಮಾಡಿದಂಥ ಖ್ಯಾತಿಯು ಕೂಡ ಅಜಿತ್ ಪವಾರ್ಗೆ ಇದೆ. 91ರ ಸಂದರ್ಭದಲ್ಲಿ ಈ 89ರಲ್ಲಿ ಈ ಸಹಕಾರಿ ಕ್ಷೇತ್ರದ ಮೂಲಕ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಂತವರು. 91ರಲ್ಲಿ ಬಾರಾಮತಿ ಲೋಕಸಭಾ ಕ್ಷೇತ್ರದ ಮೂಲಕ ಸಂಸದರಾಗ್ತಾರೆ. ಅದಾದ ಬಳಿಕ ಅವರ ಚಿಕ್ಕಪ್ಪ ಆಗಿರುವಂತಹ ಶರದ್ ಪವಾರ್ ಅವರಿಗೆ ಆ ಲೋಕಸಭಾ ಕ್ಷೇತ್ರವನ್ನ ಬಿಟ್ಕೊಡ್ತಾರೆ. 91ರಲ್ಲಿ ಉಪಚುನಾವಣೆಯ ಸಂದರ್ಭದಲ್ಲಿ ಬಾರಾಮತಿಯಿಂದ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಅಲ್ಲಿ ಶಾಸಕರಾಗಿ ಆಯ್ಕೆ ಆದಂತವರು. 91ರಲ್ಲೇ ಬೇರೆ ಬೇರೆ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಹಣಕಾಸು ಖಾತೆಯಿಂದ ಹಿಡಿದು ಬೇರೆ ಬೇರೆ ಖಾತೆಗಳನ್ನು ನಿರ್ವಹಿಸಿದಂತವರು ಇದೇ ಅಜಿತ್ ಪವಾರ್ ಅವರು. ಅದಾದ ಬಳಿಕ ಬೇರೆ ಬೇರೆ ಸರ್ಕಾರದ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗುವಂತ ಒಂದು ಅವಕಾಶ ಸಿಕ್ಕಿಲ್ಲ. ಅದರ ಆಚೆಗೆ ಒಟ್ಟು 6 ಬಾರಿ ಉಪಮುಖ್ಯಮಂತ್ರಿ ಆದಂತವರು. ರಾಜಕೀಯ ಚತುರ ಎನ್ನುವ ರೀತಿಯಲ್ಲಿ ಅವ್ರನ್ನ ಕರಿತಾ ಇದ್ರು. ಹೇಗೆ ಬೇಕಾದ್ರೂ ರಾಜಕೀಯ ದಿಕ್ಕನ್ನ ಬದಲಿಸ್ತಾರೆ ಎನ್ನುವಂತ ಮಾತುಗಳು ಕೂಡ ಇತ್ತು. ಅಜಿತ್ ಪವಾರ್ ಅವರ ಬದುಕಿನಲ್ಲಿ ಅತಿ ದೊಡ್ಡ ಒಂದು ಟ್ವಿಸ್ಟ್ ಅಥವಾ ಅತಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಅದು 2023 ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಆ ಸಂದರ್ಭದಲ್ಲಿ ಅಧಿಕಾರವನ್ನ ಹಿಡಿಯುವಂತ ಪ್ರಯತ್ನವನ್ನ ಪಡ್ತಾ ಇರುತ್ತೆ. ಆಗ ಬಿಜೆಪಿ ಆಯ್ಕೆ ಮಾಡಿಕೊಂಡಂತ ಮಾರ್ಗ ಏನಪ್ಪಾ ಅಂದ್ರೆ ಒಂದು ಕಡೆಯಿಂದ ಶಿವಸೇನೆಯನ್ನ ಒಡೆಯೋದು, ಉದ್ಧವ್ ಠಾಕ್ರೆ ಬಣ, ಏಕನಾಥ್ ಶಿಂದೆ ಬಣ ಆಗಿ ಅವರ ಬಣವನ್ನ ಒಡೆಯೋದು, ಹಾಗೆ NCPಯನ್ನು ಕೂಡ ಒಡೆಯುವಂತ ಪ್ರಯತ್ನವನ್ನ ಪಡುತ್ತೆ. ಶರದ್ ಪವಾರ್ ಅಷ್ಟೊತ್ತಿಗಾಗ್ಲೇ ಈ ಕಾಂಗ್ರೆಸ್ ಹಾಗೆ ಉದ್ಧವ್ ಠಾಕ್ರೆ ಶಿವಸೇನೆ ಜೊತೆಗೆ ಅವರು ಸೇರ್ಕೊಂಡಿರ್ತಾರೆ. ಹೀಗಾಗಿ NCPಯನ್ನೇ ಒಡೆಯುವಂತ ಪ್ಲಾನ್ ಅನ್ನ ಬಿಜೆಪಿ ಮಾಡುತ್ತೆ. ಆಗ ಬಿಜೆಪಿ ಆಯ್ಕೆ ಮಾಡಿಕೊಂಡಿದ್ದು ಇದೇ ಅಜಿತ್ ಪವಾರ್ ಅನ್ನ. ಮೊದಲೇ ಅಜಿತ್ ಪವಾರ್ ಹಾಗೆ ಶರದ್ ಪವಾರ್ ನಡುವೆ ಒಂದು ಸಣ್ಣ ಮಟ್ಟಿಗಿನ ಸಂಘರ್ಷ ಶುರುವಾಗಿರುತ್ತೆ. ಅವರ ಕುಟುಂಬದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದು ಸಮಸ್ಯೆಗಳು ಕೂಡ ಶುರುವಾಗಿರುತ್ತೆ. ಅದನ್ನ ಪ್ಲಸ್ ಮಾಡಿಕೊಂಡಂತ ಬಿಜೆಪಿ NCPಯನ್ನ ಒಡೆಯುತ್ತೆ. ಆಗ ಅಜಿತ್ ಪವಾರ್ ಏನ್ ಮಾಡ್ತಾರೆ ಅಂದ್ರೆ ರಾತ್ರೋರಾತ್ರಿ ಅಲ್ಲಿನ ರಾಜಕೀಯ ದಿಕ್ಕನ್ನೇ ಬದಲಿಸಿ ಬಿಡ್ತಾರೆ. ಒಂದಷ್ಟು ಶಾಸಕರನ್ನ ಕರ್ಕೊಂಡು ಸೀದಾ ಬಿಜೆಪಿಯ ಕಡೆಗೆ ಬರ್ತಾರೆ. ಬಿಜೆಪಿ ಕಡೆಗೆ ಬಂದು ಆ ಸರ್ಕಾರದಲ್ಲಿ ಅವರು ಉಪಮುಖ್ಯಮಂತ್ರಿ ಆಗ್ತಾರೆ. ಅದಾದ ನಂತರ NCP ಯಾರ ಪಕ್ಷ ಎನ್ನುವಂತ ಒಂದು ತಿಕ್ಕಾಟವೂ ಕೂಡ ಶುರುವಾಗುತ್ತೆ. ಅಂತಿಮವಾಗಿ NCP ಅದು ಅಜಿತ್ ಪವಾರ್ ಅವರಿಗೆ ಸೇರಿದ್ದು ಅಂತ ಹೇಳಿ ಕೋರ್ಟ್ನ ತೀರ್ಪು ಕೂಡ ಬರುತ್ತೆ. ಹಾಗೆ ಅಧಿಕೃತವಾದಂತಹ ಚಿಹ್ನೆಯು ಕೂಡ ಅಜಿತ್ ಪವಾರ್ ಅವರ ಕಡೆಯೇ ಆಗಿಬಿಡುತ್ತೆ. ಈ ರೀತಿಯಾಗಿ ರಾಜಕೀಯ ದಿಕ್ಕನ್ನ ಬದಲಿಸಿದಂತವರು ಅಜಿತ್ ಪವಾರ್. ಹೀಗೆ ಹೇಳ್ತಾ ಹೋದ್ರೆ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅವರ ಕುಟುಂಬದಲ್ಲಿ ಎಲ್ಲವೂ ಕೂಡ ಸರಿಯಾಗೋದಕ್ಕೆ ಶುರುವಾಗಿತ್ತು. ಸ್ಥಳೀಯ ಸಂಸ್ಥೆಯ ಚುನಾವಣೆ ಇತ್ತೀಚೆಗೆ ನಡೀತಲ್ಲ, ಅಲ್ಲಿ ಒಂದಷ್ಟು ಕ್ಷೇತ್ರಗಳಲ್ಲಿ ಎಲ್ಲರೂ ಕೂಡ ಅಂದ್ರೆ NCP ಮೈತ್ರಿ ಮಾಡಿಕೊಂಡು ಅಥವಾ ಒಟ್ಟೊಟ್ಟಾಗಿ ಅವರು ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಪ್ರಯತ್ನವನ್ನು ಪಡ್ತಾ ಇದ್ರು. ಸದ್ಯ NCPಯ ಪ್ರಮುಖ ನಾಯಕರು ಅಂದ್ರೆ ಶರದ್ ಪವಾರ್ ಅವರಿಗೆ ವಯಸ್ಸಾಗಿದೆ. ಈಗ ಅಜಿತ್ ಪವಾರ್ ಅವರಿಗೆ 66 ವರ್ಷ. ಅಜಿತ್ ಪವಾರ್ ಹಾಗೆ ಸುಪ್ರಿಯಾ ಸುಳೆ, ಹೀಗಾಗಿ ಅವರಿಬ್ರು ಒಂದಾಗುವಂತ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ರು. ಆದ್ರೆ ಅಷ್ಟರೊಳಗಾಗಿ ಇಂಥೊಂದು ದುರಂತ ಸಂಭವಿಸಿದೆ. NCPಯ ಭವಿಷ್ಯವೇ ಅಜಿತ್ ಪವಾರ್ ಎನ್ನುವಂತ ಮಾತುಗಳಿತ್ತು. ಆದ್ರೆ ಇದೀಗ ದುರಂತದಲ್ಲಿ ಅಜಿತ್ ಪವಾರ್ ಬಲಿ ಆದಂತಾಗಿದೆ. ಅದರ ಆಚೆಗೆ ಭ್ರಷ್ಟಾಚಾರದ ಆರೋಪವೂ ಕೂಡ ಇತ್ತು. ಇದೇ ಬಿಜೆಪಿ ನಾಯಕರು ಅವನ್ನ ಭ್ರಷ್ಟಾಚಾರದ ಪಿತಾಮಹ ಅಂತ ಕರಿತಾ ಇದ್ರು. ಇದೇ ಇಡಿ ಅವರ 1,000 ಕೋಟಿ ಆಸ್ತಿಯನ್ನ ಸೀಸ್ ಕೂಡ ಮಾಡಿತ್ತು. ಆದ್ರೆ ಯಾವಾಗ ಅಜಿತ್ ಪವಾರ್ ಬಿಜೆಪಿ ಜೊತೆಗೆ ಬಂದು ಸರ್ಕಾರವನ್ನ ರಚನೆ ಮಾಡ್ತಾರೋ ಸ್ವಲ್ಪ ದಿನಗಳಲ್ಲೇ ಇಡಿ ತಾನು ಸೀಸ್ ಮಾಡಿದ್ದಂತ ಆಸ್ತಿಯನ್ನ ರಿಲೀಸ್ ಮಾಡಿ ಬಿಡುತ್ತೆ. ಅದು ಪ್ರತ್ಯೇಕವಾದಂತ ರಾಜಕಾರಣ ಬಿಡಿ. ಇವತ್ತು ಅವರು ಸಾವನ್ನಪ್ಪಿದ್ದಾರೆ. ಈ ಸಂದರ್ಭದಲ್ಲಿ ಆ ವಿಚಾರವನ್ನ ಮಾತನಾಡೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಒಟ್ಟಾರೆಯಾಗಿ ಇದು ಆಗಿರುವಂತಹ ದುರಂತ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.